ಎಲ್ಲಿ ಸಿಕ್ಕರೆ ಅಲ್ಲಿ ಬಂಡಿಗಳು, ಹಣ್ಣಿನ ವ್ಯಾಪಾರಸ್ಥರು, ಆಮೇಲೆ ಈ ಹೂವಿನ ವ್ಯಾಪಾರಸ್ಥರು, ಮತ್ತು ಈ ಟಿಫನ್ ಇಡ್ಲಿ ಬಂಡಿ, ದೋಸೆ ಬಂಡಿ, ಕಬಾಬು, ಪಾನಿಪುರಿ, ಆಮೇಲೆ ಈ ಶಾಪ್ಸ್ ಏನಿದ್ದಾವೆ, ಶಾಪ್ಸ್ ಮುಂದ್ಗಡೆ ಈ ಪೈಪ್ಸು, ಆಮೇಲೆ ಪುಟ್ಟಿಗಳು, ಈ ಥರ ಎಲ್ಲ ಇಟ್ಕೊಂಡು ಇಡೀ ಗಂಗಾವತಿ ನಗರ ಒಂಥರ ಏನಾಗ್ಬಿಟ್ಟಿದೆ, ಒಂದು ಸ್ಲಮ್ ಥರ ಕ್ರಿಯೇಟ್ ಆಗಿಬಿಟ್ಟಿದೆ. ಇಲ್ಲಿ ವಿಶಾಲವಾದ ಒಂದು ರಸ್ತೆಗಳು ಇದ್ದಾವೆ. ಅದೇ ರೀತಿಯಾಗಿ ಈ ಹಿಂದೆ ಏನಾಗಿ ಡ್ರೈನ್ ಮಾಡಿದ್ದಾರೆ, ಆಮೇಲೆ ಅದೇ ರೀತಿಯಾಗಿ ಫುಟ್ಪಾತ್ ಇದೆ. ಈ ಫುಟ್ಪಾತ್ ಟೋಟಲಿ ಗಂಗಾವತಿ ನಗರ ಎಷ್ಟು ಅಗಲ ಇದೆ, ಎಷ್ಟು ಉದ್ದ ಇದೆ, ಕಂಪ್ಲೀಟಾಗಿ ಬೀದಿ ಬದಿ ವ್ಯಾಪಾರಸ್ಥರಿಂದ ಅದು ಏನಾಗ್ಬಿಟ್ಟಿದೆ, ಟೋಟಲಿ ಪಾದಚಾರಿ ಮಾರ್ಗ ಅನ್ನೋದು ಮುಚ್ಕೊಂಡು ಹೋಗ್ಬಿಟ್ಟಿದೆ. ಇದಕ್ಕೆಲ್ಲ ಕಾರಣಕರ್ತರು ಯಾರು? ನೀವು. ಇಷ್ಟು ದಿನ ನಿಮಗೆ ನಾನು ಯಾವುದೇ ರೀತಿಯ ತೊಂದರೆ ಕೊಟ್ಟಿಲ್ಲ, ಹೌದಾ? ಈಗ ಏನಾಗ್ತಾ ಇದೆ, ನಗರದಲ್ಲಿ ಒಂದು ದಿನಕ್ಕೆ ಒಂದು 10 ಜನ ವ್ಯಾಪಾರಸ್ಥರು ಉಟ್ಕೊತಾ ಇದ್ದಾರೆ. ಏನಾಗಿದೆ ಮೇಡಮ್, ನಮ್ಮಲ್ಲಿ ಈ ಹಿಂದೆ 1,000 ವ್ಯಾಪಾರಸ್ಥರಿದ್ದರೆ ಒಂದು 3 ತಿಂಗಳಿಗೆ 1500 ವ್ಯಾಪಾರಸ್ಥರು ಉಟ್ಕೊಂಡ್ಬಿಟ್ಟಾರೆ. ಇದಕ್ಕೆ ಕಾರಣ ಏನಂದರೆ, ಎಲ್ಲಿ ಸಿಕ್ಕರೆ ಅಲ್ಲಿ ರಸ್ತೆ ಮೇಲೆ ಇಟ್ಕೊಂಡ್ಬಿಡೋದು, ಫ್ರೀ, ಯಾವುದೇ ರೀತಿಯಾಗಿ ಕಡಿವಾಣ ಇಲ್ಲ. ಬಂಡಿ ತಗೊಂಡೋಗಿ ಡ್ರೈನ್ ಮೇಲೆ ಇಡೋದು, ಫುಟ್ಪಾತ್ ಮೇಲೆ ಇಡೋದು, ರಸ್ತೆ ಮೇಲೆ ಇಡೋದು, ಸರ್ಕಲಲ್ಲಿ ಇಡೋದು, ಎಲ್ಲಿ ಸ್ವಲ್ಪ ಜಾಗ ಸಿಕ್ಕರೆ ಸಾಕು ಅಲ್ಲಿ ತಗೊಂಡೋಗಿ ಬಂಡಿ ಇಟ್ಬಿಡೋದು, ಅಲ್ಲಿ ತಗೊಂಡೋಗಿ ಪುಟ್ಟಿ ಇಟ್ಬಿಡೋದು, ಅಲ್ಲಿ ತಗೊಂಡೋಗಿ ಡಬ್ಬೆ ಇಟ್ಬಿಡೋದು. ಇದು ಗಂಗಾವತಿ ನಗರದ ವ್ಯಾಪಾರಸ್ಥರು ಏನು ಇದ್ದೀರಿ ನೀವು, ಬೀದಿ ಬದಿ ವ್ಯಾಪಾರಸ್ಥರು ಅಂತೇಳಿ ನಾವು ಏನು ನಿಮಗೆ ಸ್ಟ್ರೀಟ್ ವೆಂಡರ್ಸ್ ಅಂತೇಳಿ ಕಾಲ್ ಮಾಡ್ತೀವಿ. ನಿಮಗೊಂದು ಉದ್ಯೋಗ ಇದೊಂದು ಡೈಲಿ ಫ್ಯಾಷನ್ ಆಗಿಬಿಟ್ಟಿದೆ ಕಂಪ್ಲೀಟಾಗಿ. ಇದರಿಂದ ಏನಾಗ್ತಾ ಇದೆ, ಸಾರ್ವಜನಿಕರಿಗೆ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಒಂದು ಕಾರ್ ಹೋದರೆ ಇನ್ನೊಂದು ಕಾರ್ ಬರಂಗಿಲ್ಲ, ಒಂದು ಮೋಟ್ರ್ ಸೈಕಲ್ ಹೋದರೆ ಇನ್ನೊಂದು ಮೋಟ್ರ್ ಸೈಕಲ್ ಬರಂಗಿಲ್ಲ. ಒಂದು ಆಟೋ ಎಮರ್ಜೆನ್ಸಿ ಹಾಸ್ಪಿಟ್ಲ್ಗೆ ಹೆಣ್ಮಕ್ಳು ಹೋಗ್ತಾ ಇದ್ದಾರೆ, ಏನಾರ ಪ್ರೆಗ್ನೆಂಟ್ ಇದ್ದಾರೆ ಅಂತ ಹೇಳಿದ್ರೆ ಆ ಕಡೆಯಿಂದ ದುರ್ಗಮ್ಮ ಗುಡಿ ಹತ್ರ ನೋಡ್ಬೇಕು ನೀವು. ಒಂದು ಆಟೋ ಹೋದ್ರೆ ಇನ್ನೊಂದು ಆಟೋ ಬರೋದಿಲ್ಲ. ಆ ಕಡೆ ಈ ಕಡೆ ಟೂ ವೀಲರ್ಸು ಸೆಂಟರ್ನಾಗ ಆಟೋ ಹೋದ್ರೆ ಇನ್ನೊಂದು ಆಟೋ ಬರ್ಲಿಕ್ಕೆ ಇಲ್ಲ. ಏನು ಯಾಕೆ? ಒಂದು ಅವನು ಶಾಪ್ನವನು, ಅಂಗಡಿಯವನು ಏನು ಮಾಡ್ತಾನೆ, ಅವನು ಸಾಮಾನೆಲ್ಲ ತಗೊಂಡು ಬಂದು ಡ್ರೈನ್ ಮೇಲೆ ಇಡ್ತಾನೆ, ಫುಟ್ಪಾತ್. ಅದ್ರ ಮುಂದೆ ಒಂದು ಬಂಡಿ ಇರುತ್ತೆ, ಅದ್ರ ಮುಂದೆ ಟೂ ವೀಲರ್ ಪಾರ್ಕ್ ಮಾಡ್ತಾನೆ. ಇನ್ನೇನು ಜಾಗ ಉಳಿತಲ್ಲಿ?
ಹೌದಲ್ವಾ? ಹೀಗಿರುವಾಗ ಜನರು ಯಾವ ಥರ ಓಡಾಡಬೇಕು, ಸಂಚಾರ ಹೆಂಗ ಸುಗಮವಾಗಿ ಸಾಗಬೇಕು, ಜನರಿಗೆ ಅನುಕೂಲ ಹೆಂಗೆ ಆಗಬೇಕು? ನಿಮಗೆ ಈ ವಿಷಯ ಸಂಬಂಧಪಟ್ಟಾಗೆ ನಾನು ಈ ಹಿಂದೆ 2-3 ಸಲ ನಾನು ನಿಮ್ಗೆ ಹೇಳಿದ್ದೀನಿ. ಆದರೂ ಸಹ ನೀವು ಯಾರು ಎಚ್ಚೆತ್ಕೊಳ್ತಾ ಇಲ್ಲ. ಈಗ ಬಸ್ ಸ್ಟ್ಯಾಂಡ್ ಮುಂದೆ ನೀವು ಡೈಲಿ ಅಲ್ಲಿ ಇಡ್ಲಿ ಬಂಡಿ ಇದೆ, ಆಮೇಲೆ ದೋಸೆ ಬಂಡಿ, ಪಾನಿಪುರಿ, ಮತ್ತು ಆಮೇಲೆ ಈ ಕಬಾಬು ಇವೆಲ್ಲ ಮಾರಾಟ ಮಾಡ್ತಾರಲ್ಲ, ಲೈನ್ ಬಂಡಿಗಳು ಇದಾವೆ ಮೇಡಮ್. ಇಲ್ಲಿ ಬಂಡಿ ಇದೆ ಅಂತ ಹೇಳಿದ್ರೆ ಏನು ಮೇಡಮ್, ಅದ್ರ ಬಗಲಿಗೆ ಅವನೇನು ಮಾಡ್ತಾನೆ, ಇಲ್ಲಿ ಅವನು ಏನು ವ್ಯಾಪಾರ ಮಾಡ್ತಾನೆ, ಅವನ ಜೊತೆಗೆ ಒಂದು ಇಬ್ಬರು ಹುಡುಗರು. ಇಲ್ಲಿ ಅವನೇನು ಮಾಡ್ತಾನೆ, ಈ ಯು ಶೇಪಲ್ಲಿ ಚೇರ್ಸ್ ಹಾಕಿರ್ತಾನೆ ಕೆಳಗಡೆ ರೋಡಿಗೆ ಹಾಕಿ, ಅದ್ರ ಮೇಲೆ ಫುಟ್ಪಾತ್ ಇದೆ ನಮ್ದು. ಅದ್ರ ಮೇಲೆ ಏನ್ ಮಾಡ್ತಾನೆ, ಇದು ತಾಡ್ಪಾಲ್ ಕಟ್ಟಿದ್ದಾನೆ. ತಾಡ್ಪಾಲ್ ಕಟ್ಟಿ ಅದ್ರ ಮೇಲೆ ಕೂಡ ಚೇರ್ ಹಾಕ್ತಾನೆ ಅವನು. ಅದ್ರ ಮೇಲೆ ಚೇರ್ ಹಾಕಿ ಕಂಪ್ಲೀಟ್ ಈ ಏನು ನಮ್ದು ಬಾಬು ಜಗಜೀವನ್ ರಾಮ್ ಅವರು ಸರ್ಕಲ್ ಇಂದ ಹಿಡಿದು ಅಪ್ ಟು ನಮ್ದು ಜೂನಿಯರ್ ಕಾಲೇಜ್ ಗ್ರೌಂಡ್ ವರೆಗೂ ಕಂಪ್ಲೀಟ್ ಎನ್ಕ್ರೋಚ್ಡ್ ಬ್ಲಾಕ್. ಆಮೇಲೆ ಹಿಂಗೆ ಬಾಬು ಜಗಜೀವನ್ ರಾಮ್ ಸರ್ಕಲ್ ಇಂದ ತಾಲೂಕ್ ಪಂಚಾಯತಿಗೆ ಟರ್ನ್ ಆಗ್ತೀವಿ ಅಂತ ಹೇಳಿದ್ರೆ ಅಲ್ಲಿ ಲೈನ್ 3 ಬಂಡಿ, ಅವನು ಮುಂದೆ ಇವು ಇಟ್ಬಿಟ್ಟಿರ್ತಾನೆ, ಏನು ಚೇರ್ಸ್ ಎಲ್ಲ ಹಾಕಿದ್ದಾನೆ. ಆಮೇಲೆ ಅಲ್ಲಿ ಚೇರ್ಸ್ ಹಾಕಿದ್ಮೇಲೆ ಇಲ್ಲಿ ಬಂಡಿ ಇರ್ತೈತೆ, ಇಲ್ಲಿ ಅವನು ಚೇರ್ಸ್ ಹಾಕ್ತಾನೆ, ಇಲ್ಲಿ ಏನ್ ಮಾಡ್ತಾರೆ, ಟೂ ವೀಲರ್ ಪಾರ್ಕ್ ಮಾಡ್ತಾರೆ. ಕಂಪ್ಲೀಟ್ ಅಲ್ಲಿ ಹೋಗ್ಲಿಕ್ಕೆ ಓನ್ಲಿ ಒಂದು ವೆಹಿಕಲ್ ಹೋಗಂಗಿಲ್ಲ, ಓನ್ಲಿ ಒಂದು ಟೂ ವೀಲರ್ ಹೋಗ್ಲಿಕ್ಕೆ ಜಾಗ ಇರುತ್ತೆ. ಅರ್ಥ ಆಗ್ತಾ ಆಯ್ತಾ ನಾನು ಹೇಳೋದು? ಮತ್ತೆ ನಿಮಗೆ ನಾವು ಕಡಿವಾಣ ಆಗ್ಬೇಕಾ ಇಲ್ವಾ? ನಾವು ಎಷ್ಟಂತ ನಿಮಗೆ ನಾವು ಒಂದು ಹ್ಯುಮ್ಯಾನಿಟಿ ದೃಷ್ಟಿಯಿಂದ, ಒಂದು ಮಾನವೀಯತೆ ದೃಷ್ಟಿಯಿಂದ ಎಷ್ಟಂತ ನಿಮಗೆ ನಾವು ವಿನಾಯಿತಿ ಕೊಡಬೇಕು, ಎಷ್ಟಂತ ನಾವು ನಿಮಗೆ ಎಲ್ಲ ನಾವು ಹೊಟ್ಟೆಯಲ್ಲಿ ಹಾಕೊಂಡು ಬರಬೇಕು, ಎಷ್ಟಂತ ನಿಮ್ಮ ಪರವಾಗಿ ನಾವು ಕಾಳಜಿ ವಹಿಸಿ ನಾವು ಎಲ್ಲರ ಹತ್ರ ಬಯಸ್ಕೋಬೇಕು, ಮೇಲಧಿಕಾರಿಗಳ ಹತ್ರ. ನಮ್ಮ ಮೇಲೆ ಕೇಸ್, ಸೋಮೋಟೋ ಕೇಸ್ ಬುಕ್ ಮಾಡಿದ್ದಾರೆ ಕೋರ್ಟಲ್ಲಿ. ನಮ್ಮ ಮೇಲೆ ಕೋರ್ಟಲ್ಲಿ ಸೋಮೋಟೋ ಕೇಸ್ ಬುಕ್ ಮಾಡಿದ್ದಾರೆ. DYSPನ ಸರ್ಕಲ್ ಇನ್ಸ್ಪೆಕ್ಟರ್ ಸಿಟಿ ಅದೇ ರೀತಿಯಾಗಿ ನನ್ನನ್ನು ಕರೆದು ಚೀಮಾರಿ ಹಾಕಿ ಕಳಿಸಿದ್ದಾರೆ ಕೋರ್ಟಲ್ಲಿ ಲಾಸ್ಟ್ ವೀಕ್. ಗೊತ್ತಿದೆನಾ ನಿಮಗೆ? ನಾನು ಯಾಕೆ ಬೈಸ್ಕೋಬೇಕು, DSP ಅವರು ಯಾಕೆ ಇದು ಮಾಡ್ಕೋಬೇಕು, ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಎಲ್ಲ ನಿಮ್ಮ ಸಲುವಾಗಿ ನಾವೆಲ್ಲ ಯಾಕೆ ಇದು ಮಾಡ್ಕೋಬೇಕು, ಮುಜುಗರಕ್ಕೆ ಒಳಗಾಗಬೇಕು?
ನಿಮ್ಮ ಕಡೆಯಿಂದ ಈ ಥರ ನೀವೆಲ್ಲ ಕಾನೂನು ಉಲ್ಲಂಘನೆ ಮಾಡ್ತಾ ಇದ್ರೆ, ನೀವು ಈ ಥರ ಜನರಿಗೆ ತೊಂದರೆ ಮಾಡ್ತಾ ಇದ್ದರೆ, ನೀವು ಈ ಥರ ಆಫೀಸರ್ಸ್ಗೆಲ್ಲ ತೊಂದರೆ ಕೊಡ್ತಾ ಇದ್ರೆ, ಎಲ್ಲಿವರೆಗೆ ನಿಮಗೆ ನಾವು ನಿಮಗೆ ನಾವು ಹೊಟ್ಟೆಯಲ್ಲಿ ಹಾಕೊಂಡು ಹೋಗ್ಬೇಕು? ಎಲ್ಲಿವರೆಗೂ ನಾವು ನಿಮ್ಮ ಪರ ಬ್ಯಾಟಿಂಗ್ ಮಾಡಬೇಕು? ಎಷ್ಟು ಸಲ ನಿಮಗೆ ರಿಯಾಯಿತಿ ಕೊಟ್ಟಿದ್ದೀವಿ? ಆದರೂ ಸಹ ನೀವು ಯಾರು ಸುಧಾರಿಸ್ತಾ ಇಲ್ಲ. ನೀವು ಯಾರು ಸಹ ನೀವು ಅರ್ಥ ಮಾಡ್ಕೊತಾ ಇಲ್ಲ. ನೀವು ಯಾರು ಸಹ ಜನರಿಗೆ ಅನುಕೂಲ ಆಗೋ ರೀತಿಯಲ್ಲಿ ನಡ್ಕೊತಾ ಇಲ್ಲ. ನೀವು ಯಾರು ಸಹ ಆಫೀಸರ್ಸ್ಗೆ ತೊಂದರೆ ಆಗೋ ರೀತಿಯಲ್ಲಿ, ತೊಂದರೆ ಆಗದೇ ಇರುವ ರೀತಿಯಲ್ಲಿ ನಡ್ಕೊತಾ ಇಲ್ಲ. ಎಲ್ಲವೂ ಅಪೋಸಿಟ್ಟು. ಅದಕ್ಕೆ ನಿಮಗೆಲ್ಲ ನಾನು ಇಷ್ಟು ದಿನ ನಿಮಗೆಲ್ಲ ನಾನು ಯಾವುದೇ ರೀತಿಯ ತೊಂದರೆ ಕೊಟ್ಟಿಲ್ಲ. ಈಗ ನಮ್ಮ ಮೇಲೆ ಸೋಮೋಟೋ ಕೇಸ್ ಬುಕ್ ಆಗಿದೆ, ನಮಗೆ ಎಲ್ಲ ಛೀಮಾರಿ ಆಗ್ತಾ ಇದ್ದಾರೆ ಏನು. ಅದಕ್ಕೆ ನಾನು ಇವತ್ತು ಮಂಗಳವಾರವರೆಗೂ ನಿಮಗೆ ನಾನು ಡೆಡ್ಲೈನ್ ಕೊಟ್ಟಿದ್ದೆ. ನಾಳೆಯಿಂದ ನಂದು ಒಂದು ಕಾರ್ಯಾಚರಣೆ ಪ್ರಾರಂಭ ಆಗುತ್ತೆ. ನೀವು ಮತ್ತೆ ಅಲ್ಲಿ ಅಡ್ಡ ಬರೋದು, ನಮ್ಮದು ತೆಗಿಬೇಡ್ರಿ, ನಿಮ್ಮದು ತೆಗಿಬೇಡ್ರಿ, ಅವ್ರದ್ದು ತೆಗೀರಿ, ಇವ್ರದ್ದು ತೆಗೀರಿ ಅಂತೇಳಿ ಏನೇನ ಕಾನೂನು ಕೈಗೆ ತಗೊಳ್ಳಿಕ್ಕೆ ಹೋದರೆ ಅದ್ರ ಬೇರೆನೇ ನಿಮಗೆ ಕಾನೂನು ಹೇಳ್ಬೇಕಾಗಿಲ್ಲ ನಾನು. ಅದು ಕಾನೂನು ತಂದು ಏನಿದೆ ಅದು ಮಾಡುತ್ತೆ. ಇಷ್ಟೆಲ್ಲ ನಾವು ನಿಮಗೆ ಸಪೋರ್ಟ್ ಮಾಡಿ ಇಷ್ಟೆಲ್ಲ ಇದು ಮಾಡಿದ್ರೆ ನೀವು ಏನು ಉಳಿಸಿರಿ? ನಮಗೆ ಏನು ಉಳಿಸಿಲ್ಲ. ಕೋರ್ಟಲ್ಲಿ ಮೊನ್ನೆ ಇದು ಜಡ್ಜಸ್ ಕರೆದಾರಂದ್ರೆ ನಾವು ಒಂಥರ ಭಯ ಬಿದ್ದು ಭಯ ಬಿದ್ದು ಹೋಗ್ಬೇಕು. ಏನು ಹೇಳ್ಬೇಕು ಏನಿಲ್ಲ, ಏನು ಹೇಳ್ಬೇಕು ಏನಿಲ್ಲ. ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ, ಪೇಪರಲ್ಲೆಲ್ಲ ಬರ್ತಾ ಇದೆ. ಟೂ ವೀಲರ್ ಹೋಗ್ತಾ ಇಲ್ಲ, ಹೋಗಕ್ಕಾಗ್ತಾ ಇಲ್ಲ, ಫೋರ್ ವೀಲರ್ ಹೋಗಕ್ಕಾಗ್ತಾ ಇಲ್ಲ, ಎಲ್ಲರಿಗೂ ಸಮಸ್ಯೆ ಇದೆ. ಎಲ್ಲಿ ಸಿಕ್ಕರೆ ಅಲ್ಲಿ ಫುಟ್ಪಾತ್ ಕಬ್ಜಾ, ಎಲ್ಲಿ ಸಿಕ್ಕರೆ ಸರ್ಕಲ್ ಸರ್ಕಲ್ಲೇ ಕಬ್ಜಾ, ಎಲ್ಲಿ ಖಾಲಿ ಜಾಗ ಸಿಕ್ಕರೆ ಸಾಕು ಅಲ್ಲಿ ಕಬ್ಜಾ. ಬಂಡಿ ತಗೊಂಡೋಗಿ ಇಡೋದು, ಡಬ್ಬೆ ತಗೊಂಡೋಗಿ ಇಡೋದು, ಪುಟ್ಟಿಗಳು ತಗೊಂಡೋಗಿ ಇಡೋದು, ಚಾಪೆ ಹಾಕಿ ಕುಂತು ಬಿಡೋದು. ದುರ್ಗಮ್ಮ ಗುಡಿ ಹತ್ರ ಬ್ರಿಡ್ಜ್ ಇದೆ, ಹೌದಾ? ಆ ಬ್ರಿಡ್ಜು ಇರೋದು ಎಷ್ಟಿದೆ? 20 ಅಡಿ ಬ್ರಿಡ್ಜ್ ಇದೆ, 15 ಅಡಿ 20 ಅಡಿ.
SBI bank ಅಂದ್ರೆ 20 ಅಡಿ ಬ್ರಿಡ್ಜ್ ಇದೆ, ಬ್ಯಾಂಕ್ ಇದೆ ಅಲ್ಲ, ಅಲ್ಲಿ ಗಾಡಿಗಳು ಓಡಾಡೋಕ್ಕೆ ತೊಂದರೆ ಆಗುತ್ತೆ. ಆ ಬ್ರಿಡ್ಜ್ಗೆ ಅಂಟು, ಆ ಬ್ರಿಡ್ಜ್ ಒಳಗಡೆ ಈ ಕಡೆ 4 ಬಂಡಿ ನಿಂದ್ರಿಸಿರ್ತಾರೆ, ಈ ಕಡೆ 4 ಬಂಡಿ ನಿಂದ್ರಿಸಿರ್ತಾರೆ. ನೀವು ಅಬ್ಸರ್ವ್ ಮಾಡಿರಾ? ಕಾಯಿಪಲ್ಯ ವ್ಯಾಪಾರಸ್ಥರು ನಾನು ಹೇಳ್ತಾ ಇರೋದು. ಈ ಕಡೆ 4 ಬಂಡಿ, ಈ ಕಡೆ 4 ಬಂಡಿ. ಒಂದು ಕಾರ್ ಹೋಗಂದ್ರೆ ಎಲ್ಲಿ ಹೋಗುತ್ತೆ? ಒಂದು ಆ ಕಡೆ ಒಂದು ಕಾರ್, ಈ ಕಡೆ ಒಂದು ಕಾರ್ ಬಾ ಅಂದ್ರೆ ಹೆಂಗ್ ಬರುತ್ತೆ? ಅರೆ ಕಾಮನ್ ಸೆನ್ಸ್ ಇಲ್ವಾ ನಿಮ್ಗೆ ಸ್ವಲ್ಪ ಆದ್ರೂ? ಬೇರೆ ಊರುಗಳಲ್ಲಿ ನೋಡಿದಿರಾ ಎಷ್ಟು ಸುಂದರವಾಗಿ ಎಲ್ಲ ಅರ್ಥ ಮಾಡ್ಕೊಂಡು ಅವರವ್ರ ಜಾಗದಲ್ಲಿ ಯಾವುದೇ ರೀತಿಯ ಸಾರ್ವಜನಿಕರಿಗೆ ತೊಂದರೆ ಆಗ್ಲಿದ್ದಂಗೆ, ಅಡ್ಡಪಡಿಸ್ಲಿದ್ದಂಗೆ ಅವರೆಲ್ಲ ಮಾಡ್ಕೊಂಡು ತಿಂತಾ ಇದ್ದಾರಲ್ಲ. ನಿಮ್ಮಂಗೆ ಅವ್ರು ಕೂಡ ಬೀದಿ ಬದಿ ವ್ಯಾಪಾರಸ್ಥರಲ್ವಾ ಬೇರೆ ಊರಲ್ಲಿ ಎಲ್ಲಾರು? ಯಾಕ ನೀವೇ ಏನು ಸಪ್ರೇಟು, ನೀವೇನು ಸ್ಪೆಷಲ್ಲು? ಇದು ನನ್ನೂರ ನಿಮ್ಮೂರ? ನಿಮ್ಮೂರೇ ಅಲ್ವಾ? ನಾನು ಇವತ್ತು ಇರ್ತೀನಿ, ನಾಳೆ ಹೋಗ್ತೀನಿ ಇಲ್ಲಿಂದ. ಇದು ನಿಮ್ಮೂರಲ್ವಾ? ಈ ಊರು ಸ್ವಚ್ಛವಾಗಿ ಇಟ್ಕೋಬೇಕನ್ನೋ ಜವಾಬ್ದಾರಿ ನಿಮಗೂ ಇರುತ್ತಲ್ವಾ? ನಮ್ಮೂರು ಚಂದ ಕಾಣ್ಬೇಕಂತೇಳಿ ನಿಮಗೂ ಇರುತ್ತಲ್ವಾ? ನಮ್ಮೂರು ಹೆಸರು ಮಾಡ್ಬೇಕಂತೇಳಿ ನಿಮಗೂ ಇರುತ್ತಲ್ವಾ? ಮತ್ತೆ ಏನ್ ಮಾಡ್ತಾ ಇದ್ದೀರಿ ನೀವೆಲ್ಲ? ನೀವೇನ್ ಮಾಡ್ತೀರಿ? ಒಂದು 10 ಜನ ಒಬ್ಬ ಲೀಡರ್ ಮಾಡ್ಕೊಂತೀರಿ, ಅವ್ನ ಲೀಡರ್ನ ಮುಂದೆ ಇಡ್ತೀರಿ, ತಗೋ ಅವನು ಬಂದು ಮಾತಾಡ್ತಾನೆ ಹೋಗ್ತಾನೆ. ಅವನ ಲೀಡರ್ಗೆ ನಾವು ಹೇಳ್ತೀವಿ ನೀವು ಹಿಂಗ್ ಮಾಡ್ಬೇಕು ಹಂಗ್ ಮಾಡ್ಬೇಕಪ್ಪ ಅಂತ. ಅವನೇನ್ ಮಾಡ್ತಾನೆ, ನಾನು ಹೇಳಿದ್ದು ಓನ್ಲಿ ಲೀಡರ್ಗೆ ಮಾತ್ರ ಸೀಮಿತ ಆಗುತ್ತೆ, ಇನ್ನು 10 ಜನಕ್ಕೆ ಸೀಮಿತ ಆಗೋದಿಲ್ಲ ಅದು. 10 ಜನ ಮಾಡೋದು ಮಾಡ್ತಾರೆ. ಅವ್ನು ಲೀಡರ್ ಏನ್ ಮಾಡ್ತಾನೆ, ಸರ್ ನೀವು ನನಗೆ ಹೇಳಿದ್ರೆ ನಾನು ಮಾಡೀನಿ ಅಂತಾನೆ. ನಿಮ್ಮಲ್ಲಿ ನನಗೆ ಗೊತ್ತಿದೆ ಎಲ್ಲ, ನೀವೆಲ್ಲ ಹೈ ಲೆವೆಲ್ ಇನ್ಫ್ಲೂಯೆನ್ಸ್ ಇದೆ ನಿಮಗೆಲ್ಲ. ಆದರೆ ಇಲ್ಲಿ ನಮ್ಮ ಒಂದು ಗಂಗಾವತಿ ಜನರ ಒಂದು ಸಮಸ್ಯೆ, ಒಂದು ಸಂಚಾರದ ಒಂದು ಸಮಸ್ಯೆ, ಆಮೇಲೆ ಸಾರ್ವಜನಿಕರಿಗೆ ಸಮಸ್ಯೆ, ಇದು ಯಾರು ಅರ್ಥ ಮಾಡ್ಕೊಂತ ಇಲ್ಲ, ಅರ್ಥ ಆಗ್ತಾ ಇಲ್ಲ ನಿಮಗೆ. ಅದಕ್ಕೆ ದಯಮಾಡಿ ನಿಮ್ಮಲ್ಲಿ ಎಲ್ಲ ನಾನು ಒಂದು ವಿನಂತಿ ಮಾಡ್ತಾ ಇದ್ದೇನೆ. ನಾಳೆ ನಾವು ಕಾರ್ಯಾಚರಣೆ ಮಾಡ್ತೀವಿ. ನಾಳಿನ ದಿನ ನೀವು ಯಾರು ನಮಗೆ ಅಡ್ಡಪಡಿಸಬಾರ್ದು. ನೀವು ಡ್ರೈನ್ ಮೇಲೆ ಇಲ್ದಂಗೆ ಸಪ್ರೇಟಾಗಿ ಜನರಿಗೆ ತೊಂದರೆ ಆಗ್ಲಿದ್ದಂಗೆ ಯಾವ್ದಾನ ಜಾಗ ಅವೈಲೇಬಲ್ ಇದ್ರೆ ಆ ಜಾಗದಲ್ಲಿ ನಿಮಗೆ ನಾವು ಯಾರು ಟಚ್ ಮಾಡಲ್ಲ. ಫುಟ್ಪಾತ್ ಎನ್ಕ್ರೋಚ್ಮೆಂಟ್ ಇದ್ರೆ, ರಸ್ತೆ ಬದಿಯಲ್ಲಿ ನೀವು ಸಾರ್ವಜನಿಕರಿಗೆ ತೊಂದರೆ ಆಗದಂಗೆ ನೀವು ಬಂಡಿಗಳು ಇಟ್ಕೊಂಡಿದ್ರೆ, ನೀವು ರಸ್ತೆ ಮೇಲೆ ಕುಂತಿದ್ರೆ ನಾವು ಕಾರ್ಯಾಚರಣೆ ಮಾಡ್ತೀವಿ, ಬಿಡೋದಿಲ್ಲ. ಅದ್ರ ಬಗ್ಗೆ ನಿಮಗೇನೆ ಪ್ರಜ್ಞೆ ಇಲ್ಲ.
ನಿಮಗೇನೆ ಪ್ರಜ್ಞೆ ಇಲ್ಲ, ನಾನು ಎಲ್ಲಿ ಆಗ್ತಾ ಇದ್ದೀನಿ, ಏನು ವ್ಯಾಪಾರ ಮಾಡ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ನಿಮಗೆ ಪ್ರಜ್ಞೆ ಇಲ್ಲ. ಟಮಾಟೆ ಕೊಳ್ತೋಗಿದ್ದು ನಾಲ್ಕೈದು ತಗೊಂಡ್ ಆ ಥರ ಒಳ್ಳೇದು ಕೊಳ್ತೋಗಿದ್ದು ಕೆಳಗಡೆ ಬಿಸಾಕ್ತೀರಿ. ದನ ಕರುಗಳು ಬರ್ತಾವೆ, ಅದು ತಿನ್ನಕ್ಕೆ ರೋಡಿಗೆ ಬರ್ತವೆ. ಅಲ್ಲಿ ದನ ಕರುಗಳು CBS circle, Gandhi circle, Islampur circle ಯಾಕೆ ಇದಾವೆ ಹೇಳ್ರಿ? ನೀವು ತರಕಾರಿ ವ್ಯಾಪಾರ ಮಾಡ್ತಿರಲ್ಲ, ನೀವೆಲ್ಲ ವೇಸ್ಟೇಜ್ ಆಗ್ತಿರಲ್ಲ, ಅವು ಬಂದು ಮತ್ತೆ ದನ ಕರುಗಳು ತಿಂತವೆ, ಅದಕ್ಕೆ ಅಲ್ಲೆಲ್ಲ ಜಾಸ್ತಿ ಇರೋದು. ಇದು ಕಾಮನ್. ಇದಕ್ಕೆಲ್ಲ ಕಾರಣಕರ್ತರು ಯಾರು? ನೀವೇ ಅಲ್ಲ. ಇಷ್ಟೆಲ್ಲ ಸಮಸ್ಯೆಗಳು ನಿಮ್ ಕಡೆಯಿಂದ ಉದ್ಭವ ಆಗ್ತಾ ಇದಾವೆ. ನಾನು ಎಲ್ಲಿವರೆಗೆ ಟಾಲರೇಟ್ ಮಾಡ್ಲಿ ನಿಮ್ಮನ್ನ? ಎಲ್ಲಿವರೆಗೆ ನಾನು ಇದು ಮಾಡ್ಕೊ ಹೊಟ್ಟೆಯಲ್ಲಿ ಹಾಕೊಂಡು ಹೋಗ್ಲಿ? ಏನಪ್ಪ ಹೇಳ್ರಿ.
ನಾಳೆನೆ ಇದು ಮಾಡ್ಬೇಕಾಗಿತ್ತು ನಿಮ್ಮ.
ಇಲ್ಲ, ನಾಳೆ ಮಾಡ್ತೀವಿ ಮೇಡಮ್, ನಾಳೆ ಮಾಡ್ತೀವಿ ಮೇಡಮ್.
ಹೌದ್ರಿ?
ಬಟ್ ಇವರು
ನೀವು ರಿಕ್ವೆಸ್ಟ್ ಇಲ್ಲಿಂದ ಇನ್ನ 15 ದಿನ ನಾವು ಹಾ
ನಾವು ಹೇಳಿದ್ದು ನಾಳೆ ಇವ್ರು ಮೇಂಟೈನ್ ಮಾಡ್ಬೇಕು ಮೇಡಮ್. ನಾವು ಇವಾಗ ನಾಳೆಯಿಂದ ಕಾರ್ಯಾಚರಣೆ ಮಾಡ್ತೀವಿ, ಬಟ್ ಕಾರ್ಯಾಚರಣೆ ಮಾಡ್ತೀವಿ, ನಾವು ಅಬ್ಸರ್ವ್ ಮಾಡ್ತೀವಿ, ಇವರು ಯಾವ ಥರ ಮಾಡ್ತಾ ಇದಾರೆ ಅಂತ ಅಬ್ಸರ್ವ್ ಮಾಡ್ತೀವಿ. ನಾವು ಸಿಟಿ ಎಲ್ಲ ಓಡಾಡ್ತೀವಿ ಮೇಡಮ್, ನೋಡ್ತೀವಿ.
ಹಾ, ಅದೇ ಅದೇ ಅಷ್ಟೇ.
ಈಗ ಅಲ್ಲಿ ಕೆಲವೊಂದು ಇದಾವೆ ಫುಟ್ಪಾತ್ ಮೇಲೆ ಅಂಗಡಿಗಳು, ಅದನ್ನ ನಾಳೆ ಅದನ್ನೆಲ್ಲ ತೆಗಿತೀವಿ. ಈಗ ಇವ್ರಿಗೆ ನಾವು ಇವರೆಲ್ಲ ಹಣ್ಣಿನ ವ್ಯಾಪಾರ ಮತ್ತೆ ಇವ್ರೇನು ಏನು ತಿಂಡಿ ವ್ಯಾಪಾರ, ತಿಂಡಿ ಫಾಸ್ಟ್ ಫುಡ್ ಎಲ್ಲ ಇದ್ದಾರೆ.
ಅಷ್ಟ್ ಮಾಡ್ರಿ.
ಇವ್ರಿಗೆ ನಾವು ಏನು ಬೀದಿ ಬದಿ ವ್ಯಾಪಾರಸ್ಥರು ಸ್ವಲ್ಪ ಟೈಮ್ ಕೊಡೋಣ ಅಂತೇಳಿ ಟೈಮ್ ಕೊಡ್ತಾ ಇದೀವಿ. 15 ದಿನ ನಾವು ಏನು ಇವಾಗ ಹೇಳಿದ್ವಿ, ಸಾರ್ವಜನಿಕ ತೊಂದರೆ ಆಗ್ಬಾರ್ದು, ಫುಟ್ಪಾತ್ ಮೇಲೆ ಇರಬಾರ್ದು, ಚೇರು ಟೇಬಲ್ ಹಾಕಿ ಅವರು ಫುಟ್ಪಾತ್ ಮೇಲೆ ಇಟ್ಕೊಂಡು ಟಾರ್ಪಲ್ ಹಾಕಿ ಆ ಥರ ಇರಬಾರ್ದು. ಒಂದು ಬಂಡಿ ಅವರು ಇವರು ಮಾರಾಟ ಮಾಡಬೇಕು, ಬಂಡಿ ಇಟ್ಕೊಂಡು ಅವರು ಮಾರಾಟ ಮಾಡೋರವರು ಬಂಡಿ. ಆಮೇಲೆ ಅವ್ರು ಏನು ಅವ್ರು ತಿಂಡಿ ತಿನ್ನೋರಾಗ್ಲಿ ಅಥವಾ ವ್ಯಾಪಾರ ಮಾಡೋರಾಗ್ಲಿ ನಿಂತ್ಕೊಂಡು ವ್ಯಾಪಾರ ಮಾಡಲಿ, ಅವ್ರು ಏನೇ ನಿಂತ್ಕೊಂಡು ತಿನ್ನಲಿ, ಅಲ್ಲಿ ಡಸ್ಟ್ಬಿನ್ನಲ್ಲೇ ಹಾಕ್ಲಿ, ಅಲ್ಲಿ ಅದರಲ್ಲಿ ಕೈ ತೊಳ್ಕೊಳ್ಳಿ, ಹೋಗ್ಲಿ. ಆ ಥರ ಇವ್ರಿಗೆ ಇನ್ಸ್ಟ್ರಕ್ಷನ್ಸ್.
ಆ ತರ ನೀವು ನೋಡ್ಕೊಂಡ್ ಹೋಗೋ ಜವಾಬ್ದಾರಿ ನಿಮ್ದು.
15 ಡೇಸ್ ಟೈಮ್ ನಿಮ್ಮದು.
15 ದಿನ ಅಷ್ಟೇ ಟೈಮ್. ಆಮೇಲೆ ಮತ್ತೆ ನೀವು ಇದೇ ಅಂದ್ರ ಮತ್ತೆ ಅದೇ ಅಷ್ಟ್ ಮಾಡ್ಬಿಡ್ರಿ.
ನೆಕ್ಸ್ಟ್ ಕರೆಯೋದಿಲ್ಲ ಮೇಡಮ್, ಹೇಳ್ಬಿಡ್ರಿ ಅವ್ರಿಗೆ.
ಅದೇ ನೆಕ್ಸ್ಟ್ ಟೈಮ್ ಕರೆಯಂಗಿಲ್ಲ. ಇವಾಗ ಮತ್ತೆ ಹೇಳೋದ 15 ದಿನ ಟೈಮ್ ಕೊಟ್ಟದ ಲಾಸ್ಟ್.
ಹಾಂ.
ಸಾರ್ವಜನಿಕರಿಗೆ ತೊಂದರೆ ಆಗುತ್ತಂತೆ ನಿಮ್ ಮೇಲೆ ಇಷ್ಟು ನಾವು ಪ್ರೆಷರ್ ಹಾಕಾಕತ್ತಿದ್ದು ಅಷ್ಟೇ. ನಮ್ಮ ಮೇಲೆ ನಿಮ್ಗೆ ದ್ವೇಷ ಐತಿ, ಬಡವ್ರ ಹೊಟ್ಟೆ ದುಡ್ಕೊಂಡ್ ತಿನ್ನೋರಿಗೆ ನಾವು ಹೊಟ್ಟೆ ಮೇಲೆ ಬಡ್ದಂಗ ಆಗುತ್ತ ಹಂಗ ಹಿಂಗ ಅಂತ 100 ಮಂದಿ 100 ಮಾತಾಡ್ತೀರಿ, ಹೌದಾ? ಇಲ್ಲಿ ನಗರಸಭೆಗೆ ಸಂಬಂಧ ಅಲ್ಲಿದು ಗಂಗಾವತಿ ಇಡೀ ನಗರ, ಗಂಗಾವತಿ ಸಿಟಿ ನಗರಸಭೆಕ್ಕಲ್ಲ, ಮ್ಯಾಲಿಂದ ಆದೇಶ ಆಗಿರ್ತೈತಿ ಕೋರ್ಟ್ನಿಂದ, DC ಅವ್ರಲಿಂದ, ಹೌದಾ? ಅದಕ್ಕ ನಾವು ನಿಮ್ಗ ಹೇಳ್ಬೇಕಾಗತ್ತ. ನೀವು ನಿಮ್ ಕೈ ಒಳಗೆ ಇರುತ್ತೆ ನೀವು ಯಾವ ತರ ಮಾಡ್ಕೊಂಡ್ ಹೋಗ್ಬೇಕು. ನೀವು ದೊಡ್ಡ ದೊಡ್ಡವ್ರು ಮಾಡೋರ್ದಿರ್ಲಿ, ಅಂಗಡಿ ಹೋಟ್ಲು ಗಿಟ್ಲು ಅವೆಲ್ಲ ಇಟ್ಕೊಂಡ್ರಲ್ಲ, ಪಾಪ ಅವ್ರು ಹೆಣ್ಮಕ್ಳು ಪುಟ್ಟಿ ಒಳಗ್ ಇಟ್ಕೊಂಡು ಬಂಡಿ ದಬ್ಕೊಂಡ್ ಮಾಡ್ತಾರಲ್ಲ, ಅವ್ರಿಗೆ ತೊಂದ್ರೆ ಆಗ್ತದ, ನಿಮ್ಲಿಂದ ಅವ್ರಿಗೆ ತೊಂದ್ರೆ ಆಗ್ತದ. ದಯವಿಟ್ಟು ಎಲ್ಲಾರು ಹೇಳೋದೇನಂದ್ರ, ನಿಮ್ ನಿಮ್ಮ ಏನೇನ್ ನಿಮ್ ಜವಾಬ್ದಾರಿ ಐತಿ ಅದನ್ನೆಲ್ಲ ನೀವು ಕರೆಕ್ಟ್ ಆಗಿ ಮಾಡ್ರಿ. ಕಸ ಕಡ್ಡಿ ಎಲ್ಲ ಹಾಕ್ಬೇಡ್ರಿ. ಆಮೇಲೆ ರೋಡ್ ಮೇಲೆ ಏನು ಇರ್ಕೂಡ್ದು, ಯಾಕಂದ್ರೆ ಮ್ಯಾಗಿಂದ ಆದೇಶ ಆಗೈತಿ, ನಮ್ ಕೈ ಒಳಗ್ ಏನಿಲ್ಲ, ಅದು ಕಮಿಷನರ್ ಕೈ ಒಳಗು ಏನಿಲ್ಲ, ಹೌದಾ? ದಯವಿಟ್ಟು ತಾವು ತಮ್ಮ ಕರ್ತವ್ಯ ಎಲ್ಲ ಕರೆಕ್ಟ್ ಆಗಿ ಮಾಡ್ಕೊಂಡು ಹೋಗ್ಬೇಕು. ಇದೆಲ್ಲ ಇಷ್ಟ ಹಗಲೆಲ್ಲ ಹೇಳೋದು ನೀವೇನ್ ಸಣ್ಣವರಲ್ಲ. ಕಮಿಷನರ್ ಆಲ್ರೆಡಿ ಎಲ್ಲ ಹೇಳ್ಬಿಟ್ಟಿದ್ದಾರೆ, ಹೌದಾ? ಪದೇ ಪದೇ ಹೇಳೋದ್ರೊಳಗ ಅದಕ್ಕ ಅರ್ಥ ಇಲ್ಲ. ದಯವಿಟ್ಟು ನಿಮ್ ಕೈಯೊಳಗಿರುತ್ತ, ನಾವೇನು ನಿಮ್ ಮೇಲೆ ದ್ವೇಷಲಿದ್ದ ಮಾಡಾಕತ್ತಿಲ್ಲ, ಏನಿಲ್ಲ. ಮ್ಯಾಗಿಂದ ಆದೇಶ ಆಗೈತಿ, ಮತ್ತ ಅದ್ರ ತಕ್ಕಂಗ ನಾವ್ ನಡ್ಕೊಂಡ್ ಹೋಗ್ಬೇಕು, ಹೌದಾ? ಅದೆಲ್ಲ ನಿಮ್ ಕೈ ಒಳಗೈತಿ. ಮತ್ ನೀವ್ ಏನ್ ಮಾಡ್ತೀರಿ ನಿಮಗ್ ಬಿಟ್ಟಿದ್ದು. ಆಮೇಲೆ ಕಾನೂನ್ ಕೈಗೆ ತಗೊಂಡ್ರ ಮತ್ತೆ ಆಮೇಲೆ ತೊಂದ್ರೆ ಆಗತ್ತಷ್ಟೇ ನೋಡಿ.